ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಗೌರಿ ಹಬ್ಬಕ್ಕೂ ಒಂದಿನ ಮುಂಚಿನ ವ್ಲಾಗ್. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿರೋರು please subscribe to my YouTube channel Sahana vlogs Madhugiri. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಸೋಮವಾರ ಸಾಯಂಕಾಲದಿಂದ ವ್ಲಾಗ್ ಮಾಡ್ತಾ ಇರೋದು. ಟೈಮ್ ಆಗಲೇ ನಾಲ್ಕು ಗಂಟೆ ಆಗಿತ್ತು. ಹುಡುಗರು ಸ್ಕೂಲಿಂದ ಬರೋ ಟೈಮು. ಅವ್ರಿಗೂ ಹಾಲು ಕಾಯಿಸ್ಕೊಡೋಣ ಅಂತ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ನಾಳೆ ಗೌರಿ ಹಬ್ಬ ಇರೋದ್ರಿಂದ ಮಧುಗಿರಿಗೆ ಹೋಗ್ಬೇಕಿತ್ತು. ಅದಕ್ಕೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಹುಡುಗರು ಸ್ಕೂಲ್ಗೆ ಹೋಗಿದ್ರಲ್ಲ, ಬಂದು ಅವರು ಹಾಕೋಣಕ್ಕೆ ಅಂತ ಬಟ್ಟೆನೂ ತೆಗ್ದಿಟ್ಟಿದ್ದೀನಿ. ನಾವು ಮಧುಗಿರಿಗೆ ಹೋಗ್ತಿರೋದು ನಮ್ಮ ಮನೆಯವ್ರ ಅಕ್ಕಂಗೆ ಬಾಗ್ನ ಕೊಡ್ಬೇಕು ಹಬ್ಬಕ್ಕೆ, ಅದಕ್ಕೆ ಕೊಡೋಕೆ ಹೋಗ್ತಾ ಇರೋದು. ನಾನು ಸಿಂಪಲಾಗಿ ಒಂದು ಡ್ರೆಸ್ ಹಾಕೊಂಡು ರೆಡಿ ಆಗಿದ್ದೀನಿ. ಇನ್ನು ಹುಡುಗರು ಬಂದು ರೆಡಿ ಆಗಬೇಕು. ಇನ್ನು ಹುಡುಗರು ಸ್ಕೂಲಿಂದ ಬಂದು ಶೂ ಎಲ್ಲ ಬಿಚ್ಚಿ ಎತ್ತಿಡ್ತಾ ಇದ್ರು. ಇನ್ನು ಅವರು ಬೆಳಗ್ಗೆನೆ ಸ್ನಾನ ಮಾಡ್ಕೊಂಡು ಹೋಗಿದ್ರು. ಇವಾಗ ಸುಮ್ಮನೆ ಮುಖ ತೊಳ್ಕೊಂಡು ಬಂದು ಬಟ್ಟೆ ಹಾಕೊಂಡು ರೆಡಿ ಆಗ್ರಿ ಅಂದೆ. ಅವರು ಬಂದು ರೆಡಿ ಆಗ್ತಾ ಇದ್ರು. ನಾನು ಆವಾಗಲೇ ಹಾಲು ಕಾಯಿಸಿಟ್ಟಿದ್ದೆ, ಅದನ್ನು ಎಲ್ಲರಿಗೂ ಕುಡಿಯೋಕೆ ಕೊಟ್ಟೆ. ಇವಾಗ ಅಡುಗೆ ಮನೆಗೆಲ್ಲ ಪಾತ್ರೆ ಇದ್ದವು ಎಲ್ಲ ತೊಳೆದು ಅಡುಗೆ ಮನೆ ಒಂದ್ಸರಿ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡೆ. ಮತ್ತು ನಾವು ಹಬ್ಬ ಆದ್ಮೇಲೆ ಅಲ್ವಾ ಬರೋದು, ಸ್ವಲ್ಪ ಬಟ್ಟೆ ಇದ್ದು ಅವನ್ನು ಎಲ್ಲ ಒಗ್ದು ಒಣಗಾಕಿದ್ದೀನಿ ಯೂನಿಫಾರ್ಮ್ಗಳು. ನನ್ನ ತಂಗಿ ಬಂದು ಎತ್ಕೊಂತಾರ. ಇಬ್ರು ಸ್ವಲ್ಪ ಕ್ಲಾಸ್ ವರ್ಕ್ಗಳೆಲ್ಲ ತಗೊಂಡು ಗಾಡಿ ಡಿಕ್ಕಿಗೆ ಇಡ್ತಾ ಇದ್ರು. F A two exam start ಅಲ್ವಾ, ಇನ್ನು ಫ್ರೈಡೆಯಿಂದ ಎಕ್ಸಾಮ್ ಇರೋದು, ಅದಕ್ಕೇನೆ ಎಲ್ಲ ತಗೊಂಡು ಅಲ್ಲೇ ಓದ್ಕೊಂತೀವಿ ಅಂತ ಗಾಡೀಲಿ ಇಟ್ಟರು. ಇನ್ನು ಬಾಯ್ ಮಾಡಿ ಹೊರಟ್ವಿ ಎಲ್ಲರೂ. ನಾನು, ನಮ್ಮ ಮನೆಯವರು, ನನ್ನ ಮಗ, ನನ್ನ ಮಗಳು ಹೋಗ್ತಾ ಇರೋದು. ನಾವು ದೊಡ್ಡಬಳ್ಳಾಪುರ ಬಿಟ್ಟಾಗಲೇ ಟೈಮ್ ಐದು ಗಂಟೆ ಆಗಿತ್ತು. ಇವಾಗ ದೊಡ್ಡಬಳ್ಳಾಪುರದಲ್ಲೇನೆ ಜಾಲಪ್ಪ ಕಾಲೇಜ್ ಹತ್ರ ಸ್ವಲ್ಪ ಮುಂದೆ ಪೆಟ್ರೋಲ್ ಹಾಕಿಸ್ಕೊಳ್ಳೋಣ ಅಂತ ನಿಲ್ಸಿದ್ವಿ. ಅಲ್ಲೂ ಪೆಟ್ರೋಲ್ ಹಾಕಿಸ್ಕೊಂಡು ಇವಾಗ ದೊಡ್ಡಬಳ್ಳಾಪುರದಿಂದ ಹೊರಟ್ವಿ. ಸಾಯಂಕಾಲ ಹೋಗ್ತಿರೋದ್ರಿಂದ ವೆದರು ತುಂಬ ಚೆನ್ನಾಗಿತ್ತು. ಗಾಳಿ ಎಲ್ಲ ತಣ್ಣಗೆ ಬೀಸ್ತಾ ಇತ್ತು. ಸೂರ್ಯನು ಮುಳುಗೋ ಟೈಮ್ ಆಗಿ ಸೂರ್ಯನು ಮುಳುಗ್ತಾ ಇದ್ರು. ನಾವು ಇವಾಗ ಕೋಳಾಲ ರೀಚ್ ಆದ್ವಿ. ನಮ್ಮ ಮನೆಯವ್ರು ಟೀ ಕುಡಿಬೇಕು ಅಂತ ನಿಲ್ಸಿದ್ರು. ನಾವು ಕೋಳಾಲಕ್ಕೆ ಬಂದಾಗಲೇ ಆಗಲೇ ಮಳೆನೂ ಸಣ್ಣಗೆ ಹನಿ ಆಗ್ತಾ ಇತ್ತು. ನಮ್ಮ ಮನೆಯವ್ರು ಗಾಡಿ ನಿಲ್ಲಿಸಿ ಟೀ ಕುಡಿಯೋಕೆ ಅಂತ ಅಂಗಡಿ ಹತ್ರ ಹೋದ್ರು. ನಮ್ಮನ್ನು ಟೀ ಕುಡಿಯೋಕೆ ಕೂಗಿದ್ರು. ನಾವು ಮನೇಲೇ ಕುಡ್ದು ಬಂದಿದ್ವಲ್ಲ, ಅದಕ್ಕೆ ಬೇಡ ಅಂದ್ವಿ. ಹುಡುಗರು ಟೀ ಕಾಫಿ ಏನು ಬೇಡ ಅಂತ ಬರೀ ಬಿಸ್ಕೆಟ್ ತಗೊಂಡು ತಿಂದರು. ಇವಾಗ ಬಿಸ್ಕೆಟ್ ಎಲ್ಲ ತಗೊಂಡು ತಿಂದು ಅಲ್ಲಿಂದ ಹೊರಟ್ವಿ ಕೋಳಾಲದಿಂದ. ಆಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಫೈನಲಿ ನಮ್ಮ ಮಧುಗಿರಿ ಹತ್ತತ್ರ ಬಂದ್ವಿ. ನೋಡ್ರಿ, ದೂರದಿಂದ ನಮ್ಮ ಮಧುಗಿರಿ ಬೆಟ್ಟ ಹೆಂಗೆ ಕಾಣ್ತೈತೆ ಅಂತ. ಮಧುಗಿರಿಗೆ ಬಂದಮೇಲೆ ಮೊದಲು ನನ್ನ ತಂಗಿಯವ್ರ ಮನೆ ಹತ್ರ ಬಂದ್ವಿ. ನಮ್ಮ ನಿಬಿವ ಬೆಳಗ್ಗೆನೆ ಫೋನ್ ಮಾಡಿದ್ದ, ಗಣೇಶನ್ ತಂದಿದ್ದೀನಿ ಅಂತ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದ. ಅದಕ್ಕೆ ಮೊದಲು ಇವ್ರನ್ನ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ನಮ್ಮ ಸುಬ್ಬಿನೂ ನಮ್ಮ ಮನೆಯವ್ರು ಎತ್ಕೊಂಡು ಆಟ ಆಡಿಸ್ತಾ ಇದ್ರು. ನಮ್ಮ ನಿಬಿವನು ಗಣೇಶ ತಂದಿದ್ದನ್ನ ನನಗೆ ನನ್ನ ಮಗಳಿಗೆಲ್ಲ ತೋರಿಸ್ತಾ ಇದ್ರು ತಂದು.
ಅವರನ್ನು ಮಾತಾಡಿಸ್ಕೊಂಡು ಇವಾಗ ನಾವು ಮನೆ ಹತ್ರ ಬಂದ್ವಿ. ಇನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು ಒಂದು ಸ್ವಲ್ಪ. ನಾಳೆ ನಾಳೆ ಹಬ್ಬ ಮಾಡಲ್ಲ ನಾನು, ಬುಧವಾರ ಹಬ್ಬ ಮಾಡೋದು. ನಾಳೆ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ನಾವು ಬಂದಾಗ ಆಗಲೇ ಟೈಮ್ ಏಳು ಗಂಟೆ ಆಗಿತ್ತು. ಗೌರಿ ಹಬ್ಬ ಇರೋದು ನಾಳೆ ಮಂಗಳವಾರ. ನಮ್ಮ ಕಡೆ ಹೆಣ್ಮಕ್ಳಿಗೆ ಮಂಗಳವಾರದ ಬಾಗ್ನ ಕೊಡಲ್ಲ, ಅದಕ್ಕೆ ನಾನು ಬುಧವಾರ ಮಾಡೋದು ಹಬ್ಬನ. ನಾನು ಬಂದು ಅಡುಗೆ ಎಲ್ಲ ಏನು ಮಾಡಲಿಲ್ಲ, ನಮ್ಮ ಅಜ್ಜಿನೇ ಅಡುಗೆ ಮಾಡ್ತಾಯಿದ್ರು. ಮುದ್ದೆ ಮಾಡಿ ಕೈಗೊಜ್ಜು ಮಾಡಿ ಅಣಬೆ ಸಿಕ್ಕಿದ್ವಂತೆ, ಸ್ವಲ್ಪ ಅಣಬೆ ಸಾಂಬಾರು ಮಾಡಿದರು. ಎಲ್ರಿಗೂ ಊಟಕ್ಕೆ ಕೊಟ್ಟು ನಾನು ತಿಂದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಸ್ವಲ್ಪ ಕಬೋರ್ಡ್ಗಳೆಲ್ಲ ಒರೆಸ್ಕೊಂಡು ಅಡುಗೆ ಮನೆ ಎಲ್ಲ ಒಂದು ಸ್ವಲ್ಪ ಧೂಳು ಕೊಡವು ನೀಟಾಗಿ ಕ್ಲೀನ್ ಮಾಡ್ಕೊಂಡೆ. ನಾಳೆಗೆ ಮಂಗಳವಾರ ಧೂಳು ಕೊಡಬಾರ್ದು ಅಂತ ಇವತ್ತೇ ಮಾಡ್ಕೊಂಡೆ. ಬರೋವಾಗ ಅಲ್ಲಿಂದನೇ ಸ್ನಾನ ಮಾಡ್ಕೊಂಬಂದಿದ್ದೆ. ಇನ್ನು ಅಡುಗೆ ಕೆಲಸನೂ ಏನಿರಲಿಲ್ಲ, ನಮ್ಮ ಅಜ್ಜಿನೇ ಮಾಡ್ತಾಯಿದ್ರು. ನಾನು ಫಸ್ಟ್ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ, ನಾಳೆ ಮಂಗಳವಾರ ಅಂತ ದೇವ್ರ ಫೋಟೋ ಎಲ್ಲ ಒರೆಸಿ ದೇವ್ರ ಪಾತ್ರೆ ಎಲ್ಲ ತೊಳೆದು ಇಟ್ಟಿದ್ದೀನಿ. ನಾಳೆ ಜೋಡಿಸ್ಕೊಳ್ಳೋಣ ಅಂತ ಎಲ್ಲ ಬರೀ ತೊಳೆದು ಇಟ್ಟಿದ್ದೀನಿ ಅಷ್ಟೇ ದೇವ್ರ ಪಾತ್ರೆನ. ಇದನ್ನ ಮತ್ತೆ ಮಂಗಳವಾರ ಬೆಳಗ್ಗೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಬಾಗಿಲು ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕಿ ಇವಾಗ ಮ್ಯಾಲೆ ತಾರಸಿ ಮೇಲೆಲ್ಲ ಗುಡ್ಸೋಣ ಸ್ವಲ್ಪ ಕಸ ಅಂತ ಮ್ಯಾಲಕ್ಕೆ ಬಂದೆ. ನಮ್ಮನೆ ತಾರಸಿ ಮೇಲೆಲ್ಲ ಏನು ಅಷ್ಟೊಂದು ಕಸರೆ ಆಗಲ್ಲ. ಮಳೆ ಬೇರೆ ಬಂದಿತ್ತಲ್ಲ, ಎಲ್ಲ ಮಣ್ಣಿರೋದೆಲ್ಲ ಕೊಚ್ಕೊಂಡು ಹೋಗಿತ್ತು ಮಳೆ ಜೋರಾಗಿ ಬಂದಿರೋದ್ರಿಂದ. ಸ್ವಲ್ಪ ಪಕ್ಕದಲ್ಲಿ ಮರಗಳವೆ, ಅದ್ರ ತಲೆಗಳು ಬಿದ್ದಿತ್ತಷ್ಟೇ. ತಾರಸಿ ಮೇಲೆಲ್ಲ ಒಂದು ಕಡೆಯಿಂದ ಕಸ ಗುಡಿಸ್ಕೊಂಡು ಇವಾಗ ಮೆಟ್ಲು ಮೇಲೂ ಎಲ್ಲ ಕಸ ಗುಡಿಸ್ಕೊತಾ ಇದ್ದೀನಿ. ನಾನು ಕಸ ಎಲ್ಲ ಗುಡಿಸಿ ಬರೋ ಅಷ್ಟರಲ್ಲಿ ನಮ್ಮ ಮನೆಯವರು ಎದ್ದು ಸ್ನಾನ ಮಾಡ್ಕೊಂಡು ಹೋಗಿ ಹಾಲು ತಂದಿದ್ರು. ಇವಾಗ ಎಲ್ಲರಿಗೂ ಹುಡುಗರು ಟೀ ಕಾಫಿ ಹಾಲೆಲ್ಲ ಕಾಯಿಸ್ಕೊಡೋಣ ಅಂತ ನನಗೊಂದು ಗ್ಲಾಸ್ ಕಾಫಿ ಮಾಡಿಕೊಂಡೆ. ಅವ್ರಿಗೆಲ್ಲ ಹಾಲು ಕಾಯಿಸ್ಕೊಟ್ಟು ನಮ್ಮ ಅಜ್ಜಿ ಟೀ ಬೇಕು ಅಂದರು, ಅವ್ರಿಗೊಂದು ಗ್ಲಾಸ್ ಟೀ ಕಾಯಕ್ಕೆ ಇಟ್ಟಿದ್ದೀನಿ. ನಾ ಹಾಲು ತರಕ್ಕೆ ಹೋದಾಗ ಹಂಗೆ ನನ್ನ ತಂಗಿ ಮಗ ನಿಬಿವನ್ನು ಕರ್ಕೊಂಬಂದಿದ್ರು ನಮ್ಮ ಮನೆಯವರು. ಅವ್ರು ಕರಾಟೆ ಕ್ಲಾಸಲ್ಲಿ ಬಟರ್ಫ್ಲೈ ಆಸನ ಹೇಳ್ಕೊಟ್ಟಿದ್ರಂತೆ, ಅದನ್ನು ನನ್ನ ಮಗಂಗೂ ನನ್ನ ಮಗ್ಳಿಗೆ ತೋರಿಸ್ತಾಯಿದ್ರು. ನನ್ನ ಮಕ್ಕಳು ಸ್ನಾನ ಎಲ್ಲ ಮಾಡ್ಕೊಂಡು ಕುತ್ಕೊಂಡು ಟಿ ವಿ ನೋಡ್ತಾಯಿದ್ರು. ನಾನು ಟೀ ಎಲ್ಲ ಕಾಯಿಸ್ಕೊಟ್ಟೆ. ಇವಾಗ ಟೀ ಸ್ವಲ್ಪ ಆರ್ಕೊಬೇಕು ಅವ್ರಿಗೆ ಟೀ ಕುಡಿಯೋಕ್ಕೆ, ಬಿಸಿದು ಕುಡಿಯೋಲ್ಲ, ಅದಕ್ಕೆ ಆರ್ಕೊಂಡ್ಲಿ ಅಂತ ಅಲ್ಲೇ ಇಕ್ಕಿದ್ದೆ. ನಿಬಿವಂಗೂ ಗಣೇಶಂಗೆ ತಂದಿದ್ರಲ್ಲ ನಿನ್ನೆ, ಅದನ್ನ ಇವತ್ತು ಕೂರಿಸ್ತೀವಿ ಅಂತ ಖುಷಿಯಾಗಿ ಹೋಗಿತ್ತು. ರೌಂಡ್ ಹೊಡ್ಕೊಂಡು ಅಲ್ಲಿಂದನೇ ಹೇಳ್ತಾ ಇದ್ರು, ನಾವು ಇವತ್ತು ಗಣೇಶನ್ ಕುಂಡಿಸ್ತೀವಿ ಅಂತ. ನಮ್ಮ ಮನೆಯವ್ರು ಹುಡುಗರ್ಗೆ ಅಂತ ರಸ್ಕ್ ತಂದಿದ್ರು. ಇವಾಗ ಅವ್ರಿಗೂ ರಸ್ಕ್ ಎಲ್ಲ ಕೊಟ್ಟೆ, ಟೀನು ಕೊಟ್ಟಿದ್ದೀನಿ. ಅವರು ಟಿ ವಿ ನೋಡ್ಕೊಂಡು ಎಲ್ಲ ಟೀ ರಸ್ಕ್ ಎಲ್ಲ ತಿನ್ಕೊಂಡು ಕುಂತಿದ್ರು. ನಾನು ಹಂಗೆ ಒಂದು ಗ್ಲಾಸ್ ಕಾಫಿ ಕುಡಿಯೋಣ ಅಂತ ಅವ್ರಿಗೆಲ್ಲ ಕೊಟ್ಟು ನಾನು ಒಂದು ಗ್ಲಾಸ್ ಕಾಫಿ ಕುಡಿತಾ ಇದ್ದೀನಿ. ತಿಂಡಿಗೆ ಏನು ಮಾಡಿರಲಿಲ್ಲ ಇನ್ನು, ಹಂಗೆ ಒಂದೇ ಸರಿ ನುಗ್ಗೆ ಸೊಪ್ಪು ಬಸ್ಸಾರು ಮಾಡೋಣ ಅಂತ ಇವಾಗ ನಮ್ಮ ಮನೆಯವ್ರ ಹತ್ರ ನುಗ್ಗೆ ಸೊಪ್ಪು ಕೀಳಿಸ್ಕೊತಾ ಇದ್ದೆ, ಅಲ್ಲೇ ಪಕ್ಕದಲ್ಲಿ ನಮ್ಮ ಮನೆ ಹತ್ರನೇ. ಈ ನಡುವಿಂದ ಮಳೆ ಬಂದಿತ್ತಲ್ಲ, ನುಗ್ಗೆ ಸೊಪ್ಪೆಲ್ಲ ಚೆನ್ನಾಗಿ ಚಿಗುರಿತ್ತು, ಫ್ರೆಶ್ಶಾಗಿ ಚೆನ್ನಾಗಿತ್ತು. ಹೂವನೂ ಬಿಟ್ಟಿತ್ತು ನುಗ್ಗೆ ಹೂವು, ಅದನ್ನು ಎಲ್ಲ ಸ್ವಲ್ಪ ಕೀಳಿಸ್ಕೊಂಡೆ ಜಾಸ್ತಿನೇ, ರಾತ್ರಿಗೆ ಆಗಂಗೆ ಒಂದೇ ಸರಿ ಸಾಂಬಾರು ಮಾಡೋಣ ಅಂತ. ಸೊಪ್ಪು ಕಿತ್ಕೊಂಬಂದಿರೋದೆಲ್ಲ ನೀಟಾಗಿ ಬಿಡಿಸಿ ಎತ್ತಿಕೊಂಡಿದ್ದೀನಿ. ಹಂಗೆ ಬಸ್ಸಾರು ಮಾಡೋಕ್ಕೂ ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ ಏನೇನು ಬೇಕೋ ಎಲ್ಲ ಸ್ವಲ್ಪ ರೆಡಿ ಮಾಡಿ ಸೈಡಿಗೆ ಇಟ್ಕೊಂಡಿದ್ದೀನಿ.
ಬೇಳೆ, ನುಗ್ಗೆ ಸೊಪ್ಪು, ಟೊಮೊಟೊ ಎಲ್ಲ ಹಾಕಿ ಬೇಯಕ್ಕೆ ಇಟ್ಟಿದ್ದೀನಿ. ಕುಕ್ಕರಲ್ಲಿ ಮಾಡ್ತಿಲ್ಲ, ನಾನು ತಪ್ಪಲೆಗೆ ಬೇಯಕ್ಕೆ ಇಟ್ಟಿದ್ದೀನಿ. ಹಂಗೆ ಇನ್ನೊಂದು ಕಡೆಗೆ ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ ಅವನ್ನೆಲ್ಲ ಹುರ್ಕೊತಾ ಇದ್ದೀನಿ ಬಸ್ಸಾರಿಗೆ. ಸಾಯಂಕಾಲದ ಅಡುಗೆ ಮಾಡೋಕ್ಕೆ ಮಳೆ ಟೈಮ್ ಅಲ್ವಾ, ಕರೆಂಟ್ ಜಾಸ್ತಿ ತೆಗಿತಿರ್ತಾರೆ, ಅದಕ್ಕೆ ಬೆಳಗ್ಗೆನೆ ಸಾಂಬಾರು ಮಾಡಿಕ್ಕಣ ಅಂತ ಮಾಡಿಕ್ದೆ. ಹಂಗೆ ನಿಮ್ಗೆ ಯಾರ್ಯಾರು ನುಗ್ಗೆ ಸೊಪ್ಪು ಬಸ್ಸಾರು ಇಷ್ಟ ಕಮೆಂಟಲ್ಲಿ ತಿಳಿಸಿ. ನುಗ್ಗೆ ಸೊಪ್ಪು ಸಾಂಬಾರು ರೆಡಿ ಆಯಿತು. ಹಂಗೆ ಇನ್ನೊಂದು ಕಡೆಗೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಕಾಯಿ, ಈರುಳ್ಳಿ, ಮೆಣಸಿನ್ಕಾಯಿ, ಸೊಪ್ಪೆಲ್ಲ ಹಾಕಿ ಪಲ್ಯ ಮಾಡ್ಕೊತಾ ಇದ್ದೀನಿ. ತಿಂಡಿಗೂ ಆಗಲೇ ಹನ್ನೊಂದುವರೆ ಆಗೋಗಿತ್ತು ಟೈಮು. ಎಲ್ಲರಿಗೂ ತಿಂಡಿ ಕೊಡೋಣ ಅಂತ ಬರೀ ರೈಸ್ ಮಾಡಿದ್ದೀನಿ ಅಷ್ಟೇ ಬಸ್ಸಾರು ಜೊತೆಗೆ, ಮುದ್ದೆ ರಾತ್ರಿಗೆ ಮಾಡ್ಕೊಳ್ಳೋಣ ಅಂತ. ಇವಾಗ ತಿಂಡಿ ಹಾಕ್ಕೊಟ್ಟೆ ಎಲ್ಲರಿಗೂ, ನಾವು ತಿಂದ್ವಿ. ನಮ್ಮ ಹುಡುಗರು ಅಜ್ಜಿ ಹತ್ರನೇ ತಿನ್ನಿಸ್ಕೊಂತೀವಿ ಅಂತ ಟಿ ವಿ ನೋಡ್ಕೊಂಡು ಅವರು ಅವ್ರ ಅಜ್ಜಿ ಎಲ್ಲ ಒಂದೇ ತಟ್ಟೆಗೆ ತಿಂತಾಯಿದ್ರು ಕುತ್ಕೊಂಡು. ತಿಂಡಿ ಎಲ್ಲ ತಿಂದು ಪಾತ್ರೆ ತೊಳೆದಿಕ್ಕಿ ಸ್ವಲ್ಪ ಹಸಿಟ್ಟೆಲ್ಲ ಜರಡೆ ಹಿಡಿದು ಎತ್ತಿಟ್ಟೆ. ಆಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇದು ನಾಲ್ಕೂವರೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇರೋದು. ನಮ್ಮ ಮನೆ ಹತ್ರನೇ ಎಕ್ಕದ ಗಿಡ ಐತೆ, ಅದನ್ನು ಎಲ್ಲ ತೊಳೆದು ಅಲ್ಲೊಂದು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಬೆಳಗ್ಗೆ ಬಾಗಿಲಲ್ಲಿ ಬಣ್ಣ ಎಲ್ಲ ಹಾಕಿ ರಂಗೋಲಿ ಹಾಕಿದ್ದೆ ಹಬ್ಬ ಅಂತ, ಅದನ್ನೆಲ್ಲ ನಾಯಿಗಳು ಹರ್ಸಾಕ್ಬಿಟ್ಟಿದ್ದು. ಅದಕ್ಕೆ ಇನ್ನೊಂದು ಸರಿ ಬಾಗಿಲೆಲ್ಲ ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಇವಾಗ ಸಿಂಪಲ್ಲಾಗಿ ಇನ್ನೊಂದು ರಂಗೋಲಿ ಎಲ್ಲ ಹಾಕಿ ಸ್ನಾನ ಮಾಡ್ಕೊಂಡು ಬಂದೆ. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ. ಹೊಸ್ಲು ತೊಳೆದು ಹೊಸ್ಲಿಗೂ ಅರಿಶಿನ ಬಳಿದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಕಸ ಗುಡಿಸಿ ನೆಲ ಎಲ್ಲ ಒರೆಸಿದ್ದೀನಿ. ಇನ್ನು ದೇವ್ರ ಮನೆ ಒಂದು ರೆಡಿ ಮಾಡ್ಕೊಬೇಕು. ನೆನ್ನೆನೇ ದೇವ್ರ ಪಾತ್ರೆ ಎಲ್ಲ ಬಂದು ತೊಳೆದಿಕ್ಕಿದ್ನಲ್ಲ, ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಇನ್ನು ದೇವ್ರ ಮನೆ ಕಳಸ ಪ್ರತಿಷ್ಠಾಪನೆ ಮಾಡೋಣ ಮೊದಲು ಅಂತ ದೇವ್ರ ಮನೆ ಕಳಸ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಅಜ್ಜಿ ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಬಂದಿದ್ರು, ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಡವನಹಳ್ಳಿಯಲ್ಲಿರೋದು. ಅವರು ಪೂಜೆ ಸಾಮಾನೆಲ್ಲ ತಂದು ಇಲ್ಲೇ ದೇವ್ರ ಮನೇಲಿ ಇಟ್ಟಿದ್ರು, ಇನ್ನು ಅದನ್ನು ಎಲ್ಲ ಎತ್ತಿಕೊಂಬೇಕು. ಮೊದಲು ದೇವ್ರ ಮನೆ ಒಂದು ರೆಡಿ ಮಾಡ್ಕೊಂಡ್ರೆ ಇನ್ನೆಲ್ಲ ಕೆಲಸ ಮುಗ್ದಂಗೆನೆ. ಕಳಸಕ್ಕೂ ಸ್ವಲ್ಪ ಹೊಸ ನೀರೆಲ್ಲ ಹಿಡ್ಕೊಂಬಂದು ಹಾಕಿ ಅರಿಶಿನ ಕುಂಕುಮ, ವೀಳ್ಯದೆಲೆ, ತೆಂಗಿನಕಾಯಿ ಎಲ್ಲ ಇಟ್ಟು ರೆಡಿ ಮಾಡಿದೆ. ನೋಡ್ರಿ, ಫೈನಲಿ ದೇವ್ರ ಮನೆ ರೆಡಿ ಆಯಿತು. ದೇವ್ರ ಫೋಟೋಕ್ಕೆಲ್ಲ ಹೂವು ಹಾಕಿ ದೀಪಕ್ಕೂ ಎಣ್ಣೆ ಬತ್ತಿ ಎಲ್ಲ ಹಾಕ್ತಾ ಇದ್ದೆ. ಅಷ್ಟೊತ್ತಿಗೆ ಮಳೆ ಬೇರೆ ಬಂತು. ಇನ್ನು ಆಚೆ ಮಳೆ ಬರ್ತಾ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಮೇಲೆ ಬಟ್ಟೆಗಳು ಹಾರಾಕಿದ್ದೆ, ಅವನ್ನೆಲ್ಲ ಎತ್ಕೊಂಬರ್ಬೇಕಿತ್ತು. ಅದಕ್ಕೆ ಬಟ್ಟೆ ಎತ್ಕೊಂಬರೋಣ ಅಂತ ಮೇಲಕ್ಕೆ ಹೋಗಿ ಬಟ್ಟೆ ಎಲ್ಲ ಎತ್ಕೊಂಡೆ. ನೋಡ್ರಿ ಸುತ್ತ ವೆದರ್ ಹೆಂಗೈತೆ ಅಂತ ಮಳೆ ಬರ್ತಾ ಇರೋದಕ್ಕೆ. ಬಟ್ಟೆ ಎಲ್ಲ ಎತ್ಕೊಂಡು ಕೆಳಗೆ ಬಂದೆ. ನಾನು ಇವತ್ತು ಗೌರಿ ಹಬ್ಬ ಇರೋದಕ್ಕೆ ಸಿಂಪಲ್ಲಾಗಿ ಒಂದು ರೆಡ್ ಕಲರು ಮತ್ತು ಬ್ಲೂ ಕಾಂಬಿನೇಷನ್ ಇರೋದೊಂದು ಪ್ಲೈನ್ ಸ್ಯಾರಿ ಹಾಕೊಂಡಿದ್ದೀನಿ. ಪೂಜೆಗೂ ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನು ಪೂಜೆ ಒಂದು ಮಾಡಬೇಕು. ಹಾಲೆಲ್ಲ ಕಾಯಿಸಿಟ್ಟು ತುಪ್ಪದ ದೀಪ ಎಲ್ಲ ಹಚ್ಚಿಕ್ಕಿ ಪೂಜೆ ಮಾಡಿದ್ದೀನಿ ಗೌರಿ ಗಣೇಶನ್ ಕೂರಿಸಿ. ನಮ್ಮನೇಲಿ ಗೌರಮ್ಮನ ವಿಗ್ರಹ ಇರಲಿಲ್ಲ, ಅದಕ್ಕೆ ಲಕ್ಷ್ಮೀ ವಿಗ್ರಹನೇ ಇಟ್ಟು ಗೌರಿ ಗಣೇಶ ಅಂದ್ಕೊಂಡು ಪೂಜೆ ಮಾಡಿದ್ದೀನಿ. ಇವತ್ತಿನ ಗೌರಿ ಹಬ್ಬದ ಪೂಜೆ ನಮ್ಮ ಮನೇಲಿ ಈ ಥರ ಸಿಂಪಲ್ಲಾಗಿ ಮಾಡಿದ್ದೀವಿ. ನಿಮ್ಮ ಮನೇಲೆಲ್ಲ ಗೌರಿ ಹಬ್ಬ ಹೇಗೆ ಆಚರಿಸಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ.
ಪೂಜೆ ಎಲ್ಲ ಮಾಡಿ ಮುಗಿಸಿ ನಮ್ಮ ಅಜ್ಜಿನೂ ನಮ್ಮ ಹುಡುಗರು ನನ್ನ ತಂಗಿಯವ್ರ ಮನೆ ಹತ್ರ ಹೋಗಿದ್ರು ಆವಾಗಲೇ. ಇವಾಗ ಅವರು ಬಂದರು, ಅವ್ರಿಗೂ ಟೀ ಕಾಫಿ ಎಲ್ಲ ಕಾಯಿಸ್ಕೊಟ್ಟೆ. ಕಾಯಿಸ್ಕೊಟ್ಟು ನಾನು ಕುಡ್ದು ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಇವಾಗ ಅಡುಗೆ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ನಮ್ಮ ಅಜ್ಜಿ ನನ್ನ ಮಗಳಿಗೆ ಅಂತ ಒಂದು ಸೀರೆ ಕೊಟ್ಟಿದ್ರು. ಉಡಿಸ್ ನೋಡು, ಆ ಫೇಸ್ಗೆ ಹೆಂಗೆ ಕಾಣ್ತದೆ ಕಲರು ಅಂದರು. ನಾನು ನನ್ನ ಮಗಳಿಗೆ ಉಡಿಸ್ ತೋರಿಸ್ದೆ, ಚೆನ್ನಾಗಿ ಕಾಣ್ತದೆ ಮಧುರಂಗೆ ಹೊಲ್ಸಿದ್ದನ್ನ ಅಂತ ನನ್ನ ಮಗಳಿಗೆ ಕೊಟ್ಟರು ಈ ಸೀರೆನ. ಸೀರೆ ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು, ನೆರಿಗೆ ಸೆರಗು ಎಲ್ಲ ಸಾಫ್ಟಾಗಿತ್ತು, ಚೆನ್ನಾಗಿ ಕುಂತ್ಕೊಂಡಿತ್ತು ನೆರಿಗೆ ಎಲ್ಲ. ಇವಾಗ ನಾಳೆಗೆ ಹಬ್ಬ ಮಾಡಬೇಕಿತ್ತಲ್ಲ, ಸ್ವಲ್ಪ ರೇಷನ್ ಎಲ್ಲ ತರಿಸ್ದೆ ನಮ್ಮ ಮನೆಯವ್ರ ಹತ್ರ, ಅದನ್ನೆಲ್ಲ ಎತ್ತಿಕೊಳ್ಳೋಣ ಅಂತ ನಾನು ರೇಷನ್ ಎಲ್ಲ ಎತ್ತಿಕ್ಕಂತ ಇದ್ದೆ. ನನ್ನ ಮಕ್ಕಳಿಬ್ರು ಒಬ್ಬರು ಕೊತ್ತಂಬರಿ ಸೊಪ್ಪು ಸೋಸಿ ಎತ್ತಿಕ್ತಾಯಿದ್ರು, ಇನ್ನೊಬ್ಬರು ಹಸಿಮೆಣ್ಸಿನ್ಕಾಯಿ ತೊಟ್ಟೆಲ್ಲ ತೆಗೆದು ಕವರ್ಗೆ ಹಾಕಿ ಎತ್ತಿಕ್ತಾಯಿದ್ರು. ನಂದು ಅಷ್ಟೊತ್ತಿಗೆ ಇನ್ನೇನು ಅಡುಗೆ ಎಲ್ಲ ಆಯಿತು. ಸಾಂಬಾರು ಇತ್ತಲ್ಲ, ಮುದ್ದೆ ರೈಸ್ ಒಂದು ಮಾಡಿದ್ದೀನಿ. ನನ್ನ ಮಗ ನನ್ನ ಮಗಳೂ ಸೊಪ್ಪು ಮೆಣಸಿನ್ಕಾಯಿ ಸೋಸಿದ್ದೆಲ್ಲ ಎತ್ತಿಕ್ಕಿ ಕಸ ಗುಡಿಸಿ ಇವಾಗ ಊಟ ತಿನ್ನೋಕ್ಕೆ ಅಂತ ಕೈ ತೊಳ್ಕೊಂಬಂದರು. ಮೊದಲು ಅವ್ರ ಅಜ್ಜಿಗೆ ಇಕ್ಕೊಟ್ಟೆ ಮುದ್ದೆ ಬಸ್ಸಾರನ್ನ, ಅದನ್ನು ತಗೊಂಡೋಗಿ ಕೊಟ್ಟರು. ಇವಾಗ ಅವ್ರಿಗೂ ಊಟ ಇಕ್ಕೊಡ್ತಾ ಇದ್ದೀನಿ. ಅವ್ರಿಗೂ ಒಂದೊಂದು ಚಿಕ್ಕ ಮುದ್ದೆ ಕಟ್ಟಿ ಅವರು ತಿಂತಾರೆ ಮುದ್ದೆನಿಬ್ರು. ಎಲ್ರಿಗೂ ಊಟ ಇಕ್ಕೊಟ್ಟೆ. ಇನ್ನು ಅವರು ಟಿ ವಿ ನೋಡ್ಕೊಂಡು ಊಟ ತಿಂತಾಯಿದ್ರು. ಇವಾಗ ನಮ್ಮ ಮನೆಯವ್ರಿಗೂ ಊಟ ಇಕ್ಕೊಡೋಣ ಅಂತ ಅವ್ರಿಗೂ ಒಂದು ಮುದ್ದೆ ಕಟ್ಟಿ ಊಟಕ್ಕೆ ಇಕ್ಕೊಟ್ಟೆ. ಅವರು ತಿಂತಾಯಿದ್ರು. ನಾನು ಅವ್ರ ಜೊತೆನೇ ಹಂಗೆ ತಿನ್ನೋಣ ಅಂತ ಅಲ್ಲೇ ಕುತ್ಕೊಂಡು ಇಬ್ಬರು ಊಟ ತಿಂದ್ವಿ. ಅನ್ನ ಮತ್ತು ಬಸ್ಸಾರು ಕಾಂಬಿನೇಷನ್ಗಿನ್ನ ಬಿಸಿ ಬಿಸಿ ಮುದ್ದೆನೂ ಬಸ್ಸಾರು ಕಾಂಬಿನೇಷನ್ನೇ ಚೆನ್ನಾಗಿತ್ತು. ಊಟ ತಿಂದು ನಾನು ನನ್ನ ಮಕ್ಕಳು ಸ್ವಲ್ಪ ಹೊತ್ತು ಆಚೆ ವಾಕಿಂಗ್ ಮಾಡ್ಕೊಂಡಿದ್ವಿ. ಇವಾಗ ಬಂದು ಅಡುಗೆ ಮನೆಗೆ ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಕಟ್ಟೆ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡೆ. ನಾಳೆ ಗಣೇಶನ ಹಬ್ಬ ಐತಲ್ಲ, ಅದಕ್ಕೆ ನಾಳೆ ಸ್ವಲ್ಪ ಕಡಲೆ ಉಸ್ಲಿ ಮಾಡೋಣ ಪೂಜೆಗೆ ಅಂತ ಕಡಲೆಕಾಳು ನೆನಾಕಿಟ್ಟಿದ್ದೀನಿ ಇವಾಗೇನೆ. ಇನ್ನು ನಾಳೆ ಗೌರಿ ಹಬ್ಬಕ್ಕೆ ನಮ್ಮ ಅಮ್ಮವ್ರ ಊರಿಗೆ ಹೋಗಬೇಕು. ಆಗಲೇ ಟೈಮ್ ನಾನು ಕೆಲಸ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಹನ್ನೊಂದುವರೆ ಆಗ್ತಾಯಿತ್ತು. ನಾವು ನಮ್ಮ ಮನೇಲಿ ಗಣೇಶ ಹಬ್ಬ ಹೇಗೆ ಆಚರಿಸಿದ್ವಿ ಮತ್ತು ಬಾಗ್ಣ ಯಾರಿಗೆ ಕೊಟ್ವಿ, ನಾನು ಹೋಗಿ ಬಾಗ್ಣ ತಗೊಳ್ಳೋದು ಎಲ್ಲ ನಾಳಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತಿನ ಈ ವಿಡಿಯೋ ಇಷ್ಟೇ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ. Thank you for watching. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ.